ನಮಸ್ತೆ ವೀಕ್ಷಕರೇ, ಸಮಸ್ತ ಕರ್ನಾಟಕ ಜನತೆಗೆ ಕಥಾಲೋಕ youtube ಚಾನಲ್ಗೆ ಸುಸ್ವಾಗತ. ರೈತ ಭಾಗ ಹತ್ತೊಂಬತ್ತು. ಬನ್ನಿ ನೋಡೋಣ ಮುಂದೇನಾಗುತ್ತೆ. ರಾಜ ತುಂಬಾ ಶ್ರದ್ಧೆಯಿಂದ ಕಷ್ಟಪಟ್ಟು ಕಬ್ಬಿನ ತೋಟವನ್ನು ಬೆಳೆಸಿರುತ್ತಾನೆ. ಹಳ್ಳಿಗೆಲ್ಲ ರಾಜನದೇ ಮೊದಲನೇ ಸ್ಥಾನದಲ್ಲಿರುತ್ತದೆ. ರಾಜ ತೋಟವನ್ನು ಪ್ರತಿನಿತ್ಯವೂ ನೋಡಿ ತುಂಬಾ ಖುಷಿ ಪಡುತ್ತಿರುತ್ತಾನೆ. ಒಂದು ದಿನ ಮಧ್ಯರಾತ್ರಿ ಎಲ್ಲರೂ ನಿದ್ರಿಸುತ್ತಿರುತ್ತಾರೆ. ಭುಜಂಗರಾಯನಿಗೆ ರಾಜನು ಹೊಡೆದ ಸೇಡು ಹೆಪ್ಪುಗಟ್ಟಿರುತ್ತದೆ. ಭುಜಂಗರಾಯ ಯಾರಿಗೂ ತಿಳಿಯದೆ ತೋಟಕ್ಕೆ ಬೆಂಕಿ ಹಚ್ಚಲು ಯೋಚಿಸುತ್ತಾನೆ. ರಾತ್ರಿ ಒಂದು ಗಂಟೆಯ ಸಮಯ, ನಿರ್ಜನವಾದ ಪ್ರದೇಶ. ಆಗ ಬೆಂಕಿಯನ್ನು ಕಬ್ಬಿನ ತೋಟಕ್ಕೆ ಭುಜಂಗರಾಯ ಇಟ್ಟೇ ಬಿಡುತ್ತಾನೆ. ತೋಟ ಹತ್ತಿಕೊಳ್ಳುತ್ತದೆ. ಸೂರಪ್ಪ ಎಂಬ ಒಬ್ಬಾತನಿಗೆ ಊಟದಲ್ಲಿ ವ್ಯತ್ಯಾಸವಾಗಿ ಭೇದಿ ಆಗುತ್ತಿರುತ್ತದೆ. ಆತ ಮಲವಿಸರ್ಜನೆಗೆಂದು ಹೋಗುತ್ತಿರುತ್ತಾನೆ. ಆಗ ಅಲ್ಲಿ ಬೆಂಕಿ ಹತ್ತಿಕೊಂಡಿರುವ ದೃಶ್ಯ ನೋಡುತ್ತಾನೆ. ಭುಜಂಗರಾಯ ಕಂಬಳಿ ಹೊದ್ದುಕೊಂಡು ಓಡುತ್ತಿರುತ್ತಾನೆ. ಓಡಿ ಬರುತ್ತಿರುವಾಗ ಕಂಬಳಿ ಮುಳ್ಳಿಗೆ ತಗಲಿ ಕೆಳಗೆ ಜಾರಿ ಬೀಳುತ್ತದೆ. ಆಗ ಸೂರಪ್ಪ ಎಂಬಾತ ಬ್ಯಾಟರಿಯನ್ನು ಹಿಡಿದಾಗ ಭುಜಂಗರಾಯನ ಸ್ಪಷ್ಟ ಚಿತ್ರಣ ಕಾಣುತ್ತದೆ. ರಾಜನ ತೋಟ ಅಷ್ಟರಲ್ಲಿ ಸಂಪೂರ್ಣವಾಗಿ ಹತ್ತಿಕೊಂಡು ಚಟಚಟ ಎಂದು ಶಬ್ದ ಬರುತ್ತಿರುತ್ತದೆ. ಸೂರಪ್ಪ ಓಡಿ ಹೋಗಿ ರಾಜನನ್ನು ಎಬ್ಬಿಸುತ್ತಾನೆ. ಆಗ ರಾಜನಿಗೆ ವಿಷಯ ತಿಳಿಸುತ್ತಾನೆ. ಈ ಕೆಟ್ಟ ವಿಷಯ ತಿಳಿದ ರಾಜ ಭೂಮಿಗೆ ಕುಸಿಯುತ್ತಾನೆ. ಈಗ ಊರಿನ ಜನರೆಲ್ಲ ಓಡಿ ಹೋಗುತ್ತಾರೆ. ಆದರೆ ಅಗ್ನಿಯ ಮುಂದೆ ಯಾರ ಪ್ರತಾಪವೂ ಜರುಗುವುದಿಲ್ಲ. ಬೆಂಕಿ ನಂದಿಸಲು ಹೋದ ಊರಿನ ಜನ ಹಿಂತಿರುಗುತ್ತಾರೆ. ತೋಟ ಸುಟ್ಟು ಬೂದಿಯಾಗುತ್ತದೆ. ರಾಜನ ಕನಸು, ನೆಮ್ಮದಿ ಎಲ್ಲವೂ ನುಚ್ಚುನೂರಾಗುತ್ತದೆ. ಕಾವೇರಿ ಮತ್ತು ರಾಧ ರಾಜನನ್ನು ಸಮಾಧಾನ ಪಡಿಸುತ್ತಾರೆ. ಆದರೂ ರಾಜನ ಮನಸ್ಸು ಕಬ್ಬಿನಂತೆ ಬೆಂದು ಹೋಗಿರುತ್ತದೆ. ಈ ಸೂರಪ್ಪ ಭುಜಂಗಯ್ಯನನ್ನು ನೋಡಿದ ವಿಷಯ ರಾಜನಿಗೆ ತಿಳಿಸುತ್ತಾನೆ. ಆಗ ರಾಜ ಕೋಪದಿಂದ ಹೇ ಭುಜಂಗ ಎಂದು ಆಕ್ರೋಶದಿಂದ ಎದ್ದು ನಿಲ್ಲುತ್ತಾನೆ. ಆಗ ಕಾವೇರಿ ರಾಜನನ್ನು ಹೋಗಲು ಬಿಡುವುದಿಲ್ಲ. ಸಮಾಧಾನ ಮಾಡ್ಕೋ ರಾಜ, ನೀನು ಕೋಪದಿಂದ ಅವನನ್ನು ಹೊಡೆದರೆ ಏನೂ ಪ್ರಯೋಜನವಿಲ್ಲ. ಪೊಲೀಸ್ ಕಂಪ್ಲೇಂಟ್ ಕೊಡೋಣ, ಆಗಿರೋ ನಷ್ಟವನ್ನು ಅವನಿಂದ ವಸೂಲು ಮಾಡೋಣ ಎಂದು ಸಮಾಧಾನ ಮಾಡುತ್ತಾಳೆ. ಆಗ ಊರಿನ ಹಿರಿಯರು ಈ ಮಾತಿಗೆ ಒಪ್ಪಿ, ಹೌದು ರಾಜ, ಕಾವೇರಮ್ಮ ಹೇಳೋದು ಸರಿಯಾಗೈತೆ, ಈಗ ನೀನು ತಾಳ್ಮೆ ತಂದ್ಕೋ ಎಂದು ಸಮಾಧಾನ ಪಡಿಸುತ್ತಾರೆ. ಕಾವೇರಿ ಮತ್ತು ರಾಜ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಡಲು ಹೋಗುವ ಮುನ್ನವೇ ಭುಜಂಗರಾಯ ಪೊಲೀಸ್ಗೆ ಲಂಚ ಕೊಟ್ಟು ಸರಿ ಮಾಡಿಕೊಂಡಿರುತ್ತಾನೆ. ಆ ವಿಷಯ ಹಳ್ಳಿಯ ಒಬ್ಬ ವ್ಯಕ್ತಿಯಿಂದ ಗೊತ್ತಾಗುತ್ತದೆ. ರೋಷಗೊಂಡ ಕಾವೇರಿ ಮತ್ತು ರಾಜ ಪೊಲೀಸ್ ಠಾಣೆಗೆ ಹೋಗುತ್ತಾರೆ. ಭುಜಂಗರಾಯನ ಮೇಲೆ ಕಾವೇರಿ ಕಂಪ್ಲೇಂಟ್ ಬರೆದು ರಾಜನಿಂದ ಸಹಿ ಮಾಡಿಸಿ ಇನ್ಸ್ಪೆಕ್ಟರ್ಗೆ ಕೊಡುತ್ತಾಳೆ. ಆಗ ಇನ್ಸ್ಪೆಕ್ಟರ್ ಸರಿಯಾಗಿ ಗಮನಿಸದೆ ಇದ್ದು ರಾಜನನ್ನು ಸ್ವಲ್ಪ ಒಳಕ್ಕೆ ತಳ್ಳಿ ಎನ್ನುತ್ತಾನೆ. ರಾಜ ರೋಷಗೊಂಡು ಪೊಲೀಸ್ ಮುಂದೆ ಇದ್ದ ಚೇರನ್ನು ಎತ್ತಿ ಎಸೆಯುತ್ತಾನೆ. ಆಗ ಕಾವೇರಿ ರಾಜನನ್ನು ಸಮಾಧಾನಪಡಿಸಿ, ಏನು ಲಂಚ ಕೊಡಬೇಕಾ ನಿಮಗೆ, ಒಬ್ಬ ರೈತನ ಹತ್ರ ಲಂಚ ತಗೊಳ್ಳೋಕೆ ನಾಚಿಕೆ ಆಗಲ್ವಾ ನಿಮಗೆ ಎನ್ನುತ್ತಾಳೆ. ಆಗ ಇನ್ಸ್ಪೆಕ್ಟರ್, ಮೇಡಮ್ ನೀವು ಯಾರ ಹತ್ತಿರ ಮಾತಾಡ್ತಾ ಇದ್ದೀರಾ ಅಂತ ಸ್ವಲ್ಪ ಗಮನ ಇರಲಿ ಎಂದು ಕೋಪದಿಂದ ಹೇಳುತ್ತಾನೆ. ಓ, ನೀವು ಯಾರು ಅಂತ ಗೊತ್ತಿದೆ, ಸರ್ಕಾರಿ ಕೆಲಸನ ನಿಯತ್ತಿನಿಂದ ಮಾಡದೇ ಇರೋ ನಿಯತ್ತಿಲ್ಲದ ನರಿಗಳ ಅಂತ ಎನ್ನುತ್ತಾಳೆ.
ಕಾವೇರಿ, ನಿಯತ್ತಿಂದ ನಾಯಿಗಳ ಥರ ಇದ್ರೆ ಹೊಟ್ಟೆಗೆ ಊಟ ಸಿಗಲ್ಲ, ಅದು ನಿಮಗೆ ಗೊತ್ತಾ ಎಂದು ಇನ್ಸ್ಪೆಕ್ಟರ್ ಹೇಳುತ್ತಾನೆ. ಅನ್ನ ಕೊಡೋ ರೈತನೇ ಹಿಂಸೆ ಮಾಡಿದ್ರೆ ಹೊಟ್ಟೆಗೆ ಊಟ ಸಿಗಲ್ಲ, ಅದು ನಿಮಗೆ ಗೊತ್ತಾ ಎಂದು ಕಾವೇರಿ ಹೇಳುತ್ತಾಳೆ. ಡೈನಿಂಗ್ ಟೇಬಲ್ ಮೇಲೆ ಅಗಲವಾದ ತಟ್ಟೆಯಲ್ಲಿ ಸಣ್ಣಕ್ಕಿ ಅನ್ನನ ಚಪ್ಪರಿಸ್ಕೊಂಡು ತಿಂತೀರಲ್ಲ, ನೀವು ತಿನ್ನೋ ಪ್ರತಿಯೊಂದು ಅನ್ನದ ಅಗುಳಿನ ಮೇಲೆ ರೈತನ ಬೆವರ ಹನಿ ಬಿದ್ದಿರುತ್ತೆ ಅನ್ನೋದನ್ನ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಒಬ್ಬ ಆಲ್ಕೋಹಾಲ್ ವ್ಯಾಪಾರಿಗೆ ಇರೋ ಬೆಲೆ ಅನ್ನ ಕೊಡೋ ರೈತನಿಗೆ ಇಲ್ಲ ಯಾಕೆ? ಆಲ್ಕೋಹಾಲ್ ಮಾರುವವನ ಹತ್ತಿರ ಹಣ ಇರುತ್ತೆ, ಅನ್ನ ನೀಡೋ ರೈತನ ಹತ್ತಿರ ಗುಣ ಇರುತ್ತೆ. ಕಷ್ಟ ನಷ್ಟಗಳ ನಡುವೆ ತನ್ನ ಇಷ್ಟಗಳನ್ನು ಬಲಿಕೊಟ್ಟು ಎಷ್ಟು ದಿನ ಅಂತ ಬದುಕುತ್ತಾನೆ ರೈತ? ಒಂದು ಕಡೆ ಸಾಲದ ಶೂಲ ಚುಚ್ಚುತ್ತಾ ಇರುತ್ತೆ, ಇನ್ನೊಂದು ಕಡೆ ದುಡಿಮೆಗೆ ತಕ್ಕ ಫಲ ಸಿಗೋದಿಲ್ಲ. ಇವೆರಡರ ಮಧ್ಯೆ ಸಿಕ್ಕಿಕೊಂಡು ತನ್ನ ಇಷ್ಟಗಳನ್ನು ನಂಬಿಕೊಂಡು ಅವನು ಬದುಕಬೇಕು. ಏನಾದರೂ ತೊಂದರೆ ಆದಾಗ ನಿಮ್ಮಂಥವರಿಂದ ಪರಿಹಾರ ಬೇಡಿ ಬಂದರೆ ನಿಮ್ಮಿಂದ ಚೂರಿ ಬೀಳುತ್ತೆ. ಕೊನೆಗೆ ಬೇರೆ ದಾರಿ ಇಲ್ಲದೆ ಆತ್ಮಹತ್ಯೆಗೆ ಗುರಿಯಾಗುತ್ತಾನೆ. ಉರಿಬಿಸಿಲಲ್ಲಿ ಆಶಾವಾದಿಯಾಗಿ ಎಷ್ಟು ಕಷ್ಟ ಇದ್ದರೂ ವ್ಯವಸಾಯ ಮಾಡುತ್ತಾನೆ. ಆದರೆ ಯಾವುದರಿಂದನೂ ಫಲ ಸಿಗದೆ ಹೋದಾಗ ಅವನಿಗೆ ಆತ್ಮಹತ್ಯೆ ಅಲ್ಲದೆ ಬೇರೆ ಯಾವ ದಾರಿ ಇದೆ ಹೇಳಿ? ಈಗ ಈ ರೈತ ಏನಾದರೂ ಜೀವಕ್ಕೆ ಹೆಚ್ಚು ಕಡಿಮೆ ಮಾಡಿಕೊಂಡರೆ ಅದಕ್ಕೆ ನೀವು ಹೊಣೆ ಆಗ್ತೀರಾ, ಮರಿಬೇಡಿ ಎನ್ನುತ್ತಾಳೆ. ಮೇಡಮ್, ನೀವು ಹೇಳಿದ್ರಿ ಅನ್ನ ಕೊಡೋನಿಗೆ ಸಪೋರ್ಟ್ ಮಾಡಲ್ಲ ಅಂತ. ಈಗ ಯುವ ಪೀಳಿಗೆಗೆ ಒಂದು ವೇಳೆ ಅನ್ನ ಇಲ್ಲದೆ ಇದ್ದರೂ ಇರುತ್ತಾರೆ, ಆದರೆ ಆಲ್ಕೋಹಾಲ್ ಇಲ್ಲದೆ ಎರಡು ಸೆಕೆಂಡ್ ಕೂಡ ಇರೋದಕ್ಕೆ ಚಟಪಡಿಸುತ್ತಾರೆ ಎಂದು ಇನ್ಸ್ಪೆಕ್ಟರ್ ಹೇಳುತ್ತಾನೆ. ಹೌದು, ಹಾಗಾದರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟೋ ಮಕ್ಕಳಿಗೆ ಬಾಟಲಿನಲ್ಲಿ ಹಸು ಹಾಲು ಕುಡಿಸುವ ಬದಲು ಆಲ್ಕೋಹಾಲ್ ಕುಡಿಸುತ್ತೀರಾ? ಹಸು ಹಾಲು ಕೂಡ ರೈತನಿಂದಲೇ ಬರೋದು. ಹೇಳಿ ಇನ್ಸ್ಪೆಕ್ಟರ್, ನಿಮ್ಮ ಮಕ್ಕಳಿಗೆ ಚಂದಮಾಮನನ್ನು ತೋರಿಸಿಕೊಂಡು ಹಾಲು ಅನ್ನ ತಿನ್ನಿಸ್ತೀರೋ ಇಲ್ಲ ಆಲ್ಕೋಹಾಲ್ ಕುಡಿಸುತ್ತೀರೋ ಹೇಳಿ, ಯಾಕೆ ಸುಮ್ಮನಿದ್ದೀರಾ ಎನ್ನುತ್ತಾಳೆ ಕಾವೇರಿ. ಆಗ ಇನ್ಸ್ಪೆಕ್ಟರ್ ತಲೆ ತಗ್ಗಿಸುತ್ತಾನೆ. ನೀವು ಹೇಳೋ ರೈತ ಕೂಡ ಅನ್ನ ಹಸು ಹಾಲಿಗಿಂತ ಆಲ್ಕೋಹಾಲ್ ಕುಡಿಯೋರೇ ಹೆಚ್ಚಾದರೆ ಆಲ್ಕೋಹಾಲ್ ಕುಡಿದು ಎಷ್ಟು ದಿನ ಬದುಕಬಹುದು, ಹಾಲು ಅನ್ನ ತಿಂದು ಎಷ್ಟು ವರ್ಷ ಬದುಕಬಹುದು ಎಂದು ಕಾವೇರಿ ಇನ್ಸ್ಪೆಕ್ಟರ್ ಮುಖದಲ್ಲಿ ನೀರಿಳಿಸುತ್ತಾಳೆ.